ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶ್ರೀ ಶಂಕರ ಕಾಶಿ ಜಾಧವ್ ಸರ್ಕಾರಿ ಪ್ರೌಢಶಾಲೆ, ಮುಗಳಿಹಾಳ, ತಾಲೂಕು ಖಾನಾಪುರ, ಜಿಲ್ಲೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟವನ್ನು ಧ್ಯಾನ್ ಚಂದ್ ಕ್ರೀಡಾ ಸಂಘದ ಅಡಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ರವೀಂದ್ರ ಮಿಟ್ಕಾರ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗಪ್ಪ ಕೋಲಾರಕೊಪ್ಪ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದ ಪತ್ತಾರ್ ಇವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಗೋಕುಲ ಡೈರಿ ಅಧ್ಯಕ್ಷರಾದ ರಮೇಶಣ್ಣ ಬನೋಶಿ, ಸದಸ್ಯರಾದ ಬಸವರಾಜ್ ಮಾದರ್, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ರುದ್ರಪ್ಪ ವಡೆಬೈಲ್ ಹಾಗೂ ಶಾಲಾ ಭೂದಾನಿಗಳಾದ ವಿಠಲ್ ವಿಠಲಣ್ಣ ಗಳಗಿ ಹಾಗೂ ಉದ್ಯಮಿಗಳಾದ ಅಜರ ತಹಶೀಲ್ದಾರ್ ಇವರಿಂದ ಜ್ಯೋತಿ ಸ್ವೀಕಾರ ಮಾಡಲಾಯಿತು. ಊರಿನ ಪ್ರಮುಖರಾದ ಆನಂದ ಕುಲಕರ್ಣಿ, ಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ ಎನ್ ಗಸ್ತಿ ಕ್ರೀಡಾಕೂಟವನ್ನು ಉದ್ದೇಶಿಸಿ ಅಧ್ಯಕ್ಷರ ನುಡಿಗಳನ್ನು ಆಡಿದರು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಎಸ್ ಬಿ ಅಂಬಡಗಟ್ಟಿ ಹಾಗೂ ಹಿರಿಯ ಶಿಕ್ಷಕರಾದ ಸಿ ಆರ್ ಕಂದಗಲ್ ಅವರು ಹಾಗೂ ನಿರ್ಣಾಯಕರಾಗಿ ಆಗಮಿಸಿದ ಬಸವರಾಜ ಮುಂದಿನಮನಿ, ಮಹಾಂತೇಶ ಶಿಂಶ್ರಿಂಗ್ ಶಿಂತ್ರಿಂಗ್ ಹಾಗೂ ಎಲ್ಲ ಸಹೋದ್ಯೋಗಿ ಮಿತ್ರರು ಸೇರಿಕೊಂಡು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಉದ್ಘಾಟನೆ ಮಾಡಿ ಚಾಲನೆಯನ್ನು ನೀಡಿದರು. ಈ ಕಾರ್ಯಕ್ರಮವು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಯಾದ ಕುಮಾರಿ ಪೂರ್ವಿ ಮರಾಠೆ ಅವರು ನಿರೂಪಣೆ ಮಾಡಿದರು. ಸೋನಿ ಕೊಲೇಕರ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ವರದಿ ಮಣಿಕಂಠ ಕೊಪ್ಪದ್.
ಕ್ರೀಡಾ ಪ್ರತಿಜ್ಞೆ. ಕ್ರೀಡಾ ಪ್ರತಿಜ್ಞೆಯನ್ನು ನಡೆಸಿಕೊಡಲು ಬರುತ್ತಿದ್ದಾರೆ ಸೋನಿ ಕೋಲೇಕರ್.
गोल ग्रुप प्रतिज्ञा के लिए होशियार।
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶ್ರೀ ಶಂಕರ್ ಕಾಶಿ ಜಾಧವ್ ಸರ್ಕಾರಿ ಪ್ರೌಢಶಾಲೆ ಹಮ್ಮಿಕೊಳ್ಳಲಾಗಿದ್ದು, ಈ ದಿನ ನಡೆಯುವ ಕ್ರೀಡೆಯಲ್ಲಿ ಭಾಗವಹಿಸುವ ನಾವು ಕ್ರೀಡಾ ನಿಯಮಗಳಿಗೆ ಬಾರದಂತೆ ಈ ಕ್ರೀಡೆಯಲ್ಲಿ ಭಾಗವಹಿಸುತ್ತೇನೆಂದು ಈ ಕ್ರೀಡಾ ಧ್ವಜದ ಅಡಿಯಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್.
ಮೂವತ್ತು ಸೆಕೆಂಡ್ ಅಷ್ಟೇ ವಿಡಿಯೋ ಮಾಡಿ. ಆಮೇಲೆ ಆಗಾಗ ಸ್ಟಾಪ್.
ಒಂದ್ ಸೈಡ್ ಪಾರ್ಲೆ.
ನಮ್ ಟೀಮ.
ವೇಟ್ ವೇಟ್ ವೇಟ್.
ಆಯ್ತು.
ಹೋತ್ ಏನಿದು?
ರೇಖಿ, ಅದು ದೋ ನಿಮಿಷ ರೇಖಿ, ದೋ ನಿಮಿಷ, ದೋ ನಿಮಿಷ.
ಆಡಕ್ ಬರ್ಲಿ ಯಾರಿಗೂ. ಇನ್ ಎರಡ ನಿಮಿಷ ಓಡ್ಲೇ ರೇಖಿ.
ಟೈಮಿಂಗ್ ಎದಕ್ ಹೇಳತ್ತೀರಿ?
ಹೇಳ್ಬಾರ್ದಂಗೆಲ್ಲ ಗಬ್ರ. ಪೇಪರ್ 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 ಲೀಕ್ ಮಾಡಬಾರ್ದ.
ಆ ಪೇಪರ್ ಲೇಕ್ರಿ, ಇದೇನ್ ಪೇಪರ್ ಇಲ್ರಿ, ಬರೀ ಯಾಕ್ರಿ? ಹೌದಲ್ಲ ಡಾರ್ಲಿಂಗ?
ಎಕ್ಸಾಮ್ ಬರೆಯಕ್ ಹೋದ್ರ
ಡಾರ್ಲಿಂಗ,
ಔಟ್ ಮಾಡ್ರಿಲೇ ಒಂದರ.
ಎಕ್ಸಾಮ್ ಬರೆಯತ್ತಾರ, ಫೋನ್ ಬರೀ.
ಡಾರ್ಲಿಂಗ,
ಹಾ, ಹೇಳಿ ಡಾರ್ಲಿಂಗ.
ಇವ್ದು ಕ್ವಶನ್ ಪೇಪರ್ ಲೀಕ್ ಮಾಡ್ತಾರಲ್ಲ.
ನಿಮ್ ಡಾರ್ಲಿಂಗ್ ಇದಾರ, ನಾನ್ ಡಾರ್ಲಿಂಗ್ ಇಲ್ಲ ನೋಡ್ರಿ. ಬೈಕ ಕೊಡ್ಲಾ, ಬೈಕ ಕೊಡ್ಲ, ಕೊಡ್ ಕೊಡ್. ನಾವು ನೋಡಕ್ಕೆ ನಾ ಹೋಗಿರ ಆಯ್ತಿತ್ತು. ಬೈಕ್ ಕೊಡ್ಲೆ, ಬೈಕ್ ಕೊಡ, ಅವ್ರ ಸ್ಲೋಲಿ ಹೋಗ. ಬೈಕ್ ಕೊಡ, ಬೈಕ್ ಕೊಡ, ಬೈಕ್ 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 ಕೊಡ್ಲೆ, ಬೈಕ್ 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 ತಪ್ಪಿಸ್ರೆ. ಮೂರ್ ನಿಮಿಷ ಮೂವತ್ನಾಲ್ಕು.
ಐದು.
ಏ, ಬೈಕ್ ಕೊಡ್ಲೆ, ಏ, ಬೈಕ್ ಕೊಡ್ರಿ ಹುಡುಗಿಯರ.
ಮೈ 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 ಮೈ.
ಮಂದಿ. ಅಡೆ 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 ಅಡ್ಡೆ ಅಡ್ಡೆ. ಕೋ ಕೊಡ್ರಿ, ಕೋ ಕೊಡ್ರಿ.
ಕೋ ಕಟ್ಕೋ ಕೋ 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 ಹೊಳ್ಬಾ ಹೊಳ್ಬಾ. ಬೈಕೋ ಬೈಕೋ ಆಡ್ಸ್ರಿ ಬೈಕೋ. ಏ ಸೌಂದಿ ಬೈಕ್ ಬೈಕ್ ಆಡ್ಸ್ ಬೈಕ್ ಚುಟ್ಟಿ ಬೈಕ್ ಆಡ್ಸ್. ಏ
ಕುಂದಾಳ ಹೊಯ್ಸಳದಾರ ಈ ಗಾಡಿಗೆ.
ಇಲ್ಲಿ
ನೀಲ ಯಾರು ಹೇಳುವ ಮೊದಲು?
ನೀಲ
ನೀಲ ಯಾರು?
ನಿಮ್ಮ ಮನೆ ಅಂತ ನಿಮ್ಮ ಮನೆ ಅಂತ ಕೈದಂತ ನೋಡ್ರಿ ಸರಿ.
ನಮ್ಮ ಮನೆ ದುರ್ಗವ್ವ ದ್ಯಾಮವ್ವ ಅದ, ನಿಲ್ಲವಿಲ್ಲ.
ಅದ ನೋಡ್ರಿ ಒಬ್ಬಾಕ್ರಿ.